ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತಿನ ಟಾಪಿಕ್ ಬಂದು ನಾನು ಒಂದು ಹೊಸಬರಿಗಾಗಿ ಅಂತಲೇ ಹೇಳ್ಬೋದು. ಈಗ ಹೊಸ್ದಾಗಿ ಕಲಿತಾ ಇರುವಂಥವರಿಗೆ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಫುಲ್ಲು ಲೈನಿಂಗ್ ಬ್ಲೌಸ್ ಕಟಿಂಗ್ ಇರುತ್ತೆ, ಜೊತೆಗೆ ಟಿಪ್ಸ್ಗಳ ಜೊತೆಗೆ ಮತ್ತು ಯಾವೆಲ್ಲ ಸುಲಭವಾಗಿರುವಂಥ ಟಿಪ್ಸ್ಗಳನ್ನು ಯೂಸ್ ಮಾಡ್ಕೊಂಡು ಹೊಸಬ್ರು ಕಟಿಂಗನ್ನು ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ ಫ್ರೆಂಡ್ಸ್. ಈಗ ಬನ್ನಿ, ಈಗ ಸ್ಲೀವ್ಸ್ ಕಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಈಗ ನೋಡಿ ನಾಲ್ಕು ಲೇಯರಾಗಿ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಏರುಪೇರಿದೆ, ನೋಡ್ತಾ ಇರ್ಬೋದು. ಈಗ ನಾವು ಅಲ್ಲಿಗೆ ಒಂದು ಗೆರೆಯನ್ನು ಹಾಕೋಬೇಕು. ಈ ರೀತಿ ಗೆರೆಯನ್ನು ಹಾಕೊಂಡಾಗ ನಾವು ಇದನ್ನು ನೀಟಾಗಿ ಕಟ್ ಮಾಡಿ ತೆಗೆದ್ರೆ ನಮಗೆ ಅಲ್ಲಿಗೆ ಮಾರ್ಜಿನ್ ಸಿಗತ್ತೆ, ನೀಟಾಗಿ ಮಾರ್ಜಿನ್ ಸಿಗತ್ತೆ. ಮತ್ತು ಇಲ್ಲಿ ಒಂದು ಹಾಫ್ ಇಂಚನ್ನು ಬಿಡಬೇಕು. ಇದು ಬಾರ್ಡರ್ ಇರೋ ಬ್ಲೌಸು ಆಗಿರೋದ್ರಿಂದ ನಾನು ಇಲ್ಲೊಂದು ಹಾಫ್ ಇಂಚನ್ನು ಬಿಡ್ತೀನಿ. ಇದು ಹಾಫ್ ಇಂಚಿಗೆ ಮತ್ತು ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಹಾಫ್ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಈಗ ಸ್ಲೀವ್ಸ್, ಇದು ಹಾಫ್ ಸ್ಲೀವ್ಸ್ ಇದೆ ನೋಡಿ, ಅಳತೆ ಬ್ಲೌಸಲ್ಲಿ ಇದು ಹಾಫ್ ಸ್ಲೀವ್ಸ್ ಇದೆ. ಆದರೆ ಅವ್ರಿಗೆ ಲೆಂತು 10 ಇಂಚು ಬೇಕಾಗಿರುವಂಥದ್ದು, ಇದಿರುವಂಥದ್ದು 8 ಇಂಚು, ನಮಗೆ ಇದರಲ್ಲಿ 10 ಇಂಚು ಬೇಕು. ನೋಡಿ, ಮಾರ್ಜಿನ್ ಬಿಟ್ಟಿದ್ದೀನಿ ಹಾಫ್ ಇಂಚು, ನಾನು 10 ಕಾಲಿಗೆ ಇಡ್ತಾಯಿದ್ದೀನಿ, ಹಾಫ್ ಇಂಚು ಎಕ್ಸ್ಟ್ರಾನೇ ಇರಲಿ ಅಂತೇಳಿ. ನೋಡಿ, ಹಾಫ್ ಇಂಚು ಬಿಟ್ಟಾದ ನಂತರ ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ಇಲ್ಲಿ ನೋಡ್ಬೋದು, ಇಲ್ಲಿ ಹಾಫ್ ಇಂಚ್ಗೆ ಮಾರ್ಕನ್ನು, ಹಾಫ್ ಇಂಚ್ ಏನಕ್ಕೆ ಮಾರ್ಕ್ ಅಂತಂದರೆ ನಮಗೆ ಸ್ಟಿಚಿಂಗ್ಗೆ ಹೋಗುತ್ತೆ ನೋಡಿ, ಅದಕ್ಕೋಸ್ಕರ ಹಾಫ್ ಇಂಚನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ಇದನ್ನು ನೋಡಿ ಇಲ್ಲಿಗೆ ಒಂದು ಗೆರೆಯನ್ನು ಹಾಕಬೇಕು. ಇದು ಹಾಫ್ ಇಂಚ್, ಹಾಫ್ ಇಂಚ್ ಏನಕ್ಕೆ ಬಿಟ್ಟಿದ್ದೀವಿ ಅಂದರೆ ಗೆರೆಯನ್ನು ನೋಡಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡ ನಂತರ ನಾವು ಇಲ್ಲಿಗೆ ಸ್ಲೀವ್ಸ್ ಲೂಸನ್ನು ನೋಡ್ಕೋಬೇಕಾಗತ್ತೆ. ನೋಡಿ, ಸ್ಲೀವ್ಸ್ ಲೂಸು ನೋಡಿ ಇಲ್ಲಿ ಬಂದು ಇದನ್ನೇ ಇಟ್ಕೋಬೋದು ನೀವು. ಇದನ್ನು ನೋಡಿ ಈ ರೀತಿ ಇಟ್ಕೊಂಡು ಇದು ಎಡ್ಜಿದೆ, ಇಲ್ಲಿ ಇಟ್ಕೊಂಡ್ರೆ ನಮಗೆ ಇಲ್ಲಿ ಮಾರ್ಜಿನ್ ಸಿಗತ್ತೆ, ಮತ್ತು 2 ಇಂಚು ಇಲ್ಲಿ ಮಾರ್ಜಿನು ನಮಗೆ ಸಿಗತ್ತೆ. ನೋಡಿ, ಈಗ ನಾವು ಸ್ಲೀವ್ಸ್ದು ಬ್ಯಾಕ್ ಪಾರ್ಟಿಂದ ಮಡ್ಚಿಟ್ಕೊಂಡು ನೋಡಿ ಇದ್ರ ಲೆಂತನ್ನು ಏನಿದೆ ಇದು ನಾವು ಡೌನಿಂಗ್ ತೆಗಿಬೇಕು ನೋಡಿ, ಅದಕ್ಕೋಸ್ಕರ ಎಷ್ಟಿದೆ ನೋಡ್ಕೋಬೇಕಾಗತ್ತೆ. ಇಲ್ಲಿಂದ ನೋಡಿ ಇಲ್ಲಿವರೆಗೂ ಎಷ್ಟಿದೆ, 7 ಇಂಚು, ಹಾಫ್ ಇಂಚನ್ನು ಬಿಡಬೇಕು ಮೇಲೆ. ಹಾಫ್ ಇಂಚನ್ನು ಬಿಟ್ಟು ನಾವು ಇಲ್ಲಿ ಎಷ್ಟಿದೆ, 7 ಇಂಚಿದೆ. ನಾವಿಲ್ಲಿ ಇದು ಮಾರ್ಕಿಂಗ್ ಲೂಸು, ನಮಗೆ ಸ್ಲೀವ್ಸ್ದು ಮಾರ್ಕಿಂಗ್ ಲೂಸ್ ಬರುತ್ತೆ ನೋಡಿ, ಅದರದ್ದು ನೋಡಿ 7.5 ಇಂಚು ಇಲ್ಲಿಗೆ ಬಂತು. ಇಲ್ಲಿಗೆ ಬಂದಾದ ನಂತರ ನಾವು ಇಲ್ಲಿಗೆ ಒಂದು ಗೆರೆ ಹಾಕಬೇಕು. ನೋಡಿ ಕಾಣಿಸ್ತಿದೆಯಾ? ಇಲ್ಲಿಗೆ ಒಂದು ಗೆರೆ ಪ್ಲಸ್ 2 ಇಂಚುಗೆ ಒಂದು ಗೆರೆ. ನೋಡಿ ಈ ರೀತಿ ಗೆರೆಯನ್ನು ಹಾಕಬೇಕು. ಜೊತೆಗೆ ಇಲ್ಲಿಗೆ ಒಂದು, ಮತ್ತು ನಾವು ಡೌನಿಂಗ್ ತಗೋಬೇಕು ನೋಡಿ. ಇಷ್ಟಕ್ಕೆ ನಾವು ಡೌನಿಂಗನ್ನು, ಇದು 10 ಇಂಚಾಗಿರೋದ್ರಿಂದ ಇಲ್ಲಿ ನೋಡ್ಬೋದು ನೀವು 3.5 ಇಂಚು ಕರೆಕ್ಟಾಗಿ ಬರುತ್ತೆ. ನಾನು 3.5 ಇಂಚಿಗೆ ಇಟ್ಕೊಂಡಿದ್ದೀನಿ. ಈಗ ನಾವು ಇದಕ್ಕೆ 2 ಇಂಚ್ವರೆಗೂ ಕಟಿಂಗನ್ನು ಮಾಡಬಾರ್ದು, ಯಾಕೆಂದರೆ ಎಲ್ಬೋ ಸ್ಲೀವ್ಸ್ ಆಗಿರೋದ್ರಿಂದ ಅಷ್ಟು ಬೇಡ. ಇಲ್ಲಿಂದ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಡೌನಿಂಗನ್ನು ಮಾಡ್ಕೊಂಡು ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಡೌನಿಂಗನ್ನು ಮಾಡ್ಕೊಂಡು ಬರಬೇಕಾಗತ್ತೆ. ಇಲ್ಲಿಗೆ ನಾವು ಕಾಲು ಇಂಚನ್ನು ಬಿಟ್ಟು ಅರ್ಧ ಇಂಚನ್ನು ಬಿಟ್ಟು 1.25 ಇಂಚಿಗೊಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇಲ್ಲಿಂದ ಮತ್ತು 6.5 ಇದೆ ನೋಡಿ. ಈ 6.5ಯಲ್ಲಿ 3 ಕಾಲಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಧ್ಯಕ್ಕೆ ಸೆಂಟ್ರಿಗೆ ನಾವು ಶೇಪನ್ನು ತೆಗಿಬೇಕಲ್ಲ ಅದ್ರದ್ದಿದು. ಅದಕ್ಕೆ ಈಗ ನಾವು ಒಂದು ಹಾಫ್ ಇಂಚ್ ಕೆಳಗಡೆ ಇಟ್ಕೊಂಡು ನೋಡಿ ಇಲ್ಲಿಂದ ಈ ರೀತಿ ಬಂದು ಹಾಫ್ ಇಂಚ್ ಈ ರೀತಿ ಬಂದು ಪುನಃ ಹೋಗಿ ಇಲ್ಲೇ ಸೇರಿಕೊಳ್ಳುವಂಥದ್ದು. ತುಂಬಾ ಚೆನ್ನಾಗಿ ಬರುತ್ತೆ, ಈ ರೀತಿ ಶೇಪ್ ಬರುತ್ತೆ. ಇದಿಷ್ಟು ಸ್ಲೀವ್ಸ್ ಕಟಿಂಗ್ ಆಯಿತು. ಈಗ ಈ ಸ್ಲೀವ್ಸ್ ಕಟಿಂಗನ್ನು ನಾವು ಕಟ್ ಮಾಡಿ ಇಟ್ಕೊಳ್ಳೋಣ. ಸೇಮ್ ಇದೇ ರೀತಿ ಪರ್ಫೆಕ್ಟಾಗಿ ಬಂದಿದೆ. ಈಗ ಇದನ್ನು ನಾವು ನೋಡಿ ಇದನ್ನು ಕಟ್ ಮಾಡಿ ತೆಗೆದು ಬಿಡೋಣ. ಕಟ್ ಮಾಡಿ ತೆಗೆದಿಟ್ಕೊಂಡು ನಂತರ ನಾವು ಬಾಡಿ ಪಾರ್ಟ್ಗೆ ಹೋಗುವಂಥದ್ದು. ಈಗ ನೋಡಿ, ಈಗ ಸ್ಲೀವ್ಸನ್ನು ಇಲ್ಲಿ ಈ ರೀತಿ ಕಟ್ ಮಾಡ್ಕೊಂಡು ಈಗ ನೋಡಿ ಇಲ್ಲಿಂದ ಫಸ್ಟು ನಾವು ಹಿಂದೆ ನಾವು ಮಾರ್ಕ್ ಮಾಡ್ಕೊಂಡ್ವಲ್ಲ ಅದಕ್ಕೇ ಕಟ್ ಮಾಡ್ಕೋಬೇಕಾಗತ್ತೆ ಫಸ್ಟು ಸ್ಟಾರ್ಟಿಂಗು. ನಂತರ ನೋಡಿ ಇಲ್ಲೊಂದು ನ್ಯಾಚ್ ಮಾಡ್ಕೊಳ್ಳೋಣ, ಮತ್ತು ಇಲ್ಲೊಂದು ನ್ಯಾಚನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಈಗ ನೀವು ನೋಡ್ಬೋದು, ಅಬ್ಸರ್ವ್ ಮಾಡಿ. ನಾನು ಹೊಸಬ್ರಿಗಾಗಿ ಅಂತ ಹೇಳ್ತಾ ಇರೋದ್ರಿಂದ ಹೇಳ್ತಾ ಇರುವಂಥದ್ದು ಒತ್ತಿ ಒತ್ತಿ ಕಟಿಂಗ್ ಮಾಡುವಂಥವ್ರಿಗೆ ಗೊತ್ತಿರುತ್ತೆ ಇದು. ಎರಡೇ ಪೀಸನ್ನು ತೆಗೆದು ನಾವು ಶೇಪನ್ನು ತೆಗಿಬೇಕು. ನೋಡಿ ಇಲ್ಲಿಂದ ಇಲ್ಲಿವರೆಗೆ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಈಗ ಸ್ಲೀವ್ಸ್ ಅನ್ನೋದು ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ. ಇದು ಪರ್ಫೆಕ್ಟಾಗಿ ಇದು ಸ್ಟಿಚಿಂಗ್ ವಿಡಿಯೋನೂ ಇರುತ್ತೆ, ಮಿಸ್ ಮಾಡದಂತೆ ಈ ವಿಡಿಯೋನ ನೋಡಿ. ನೋಡಿ ಫುಲ್ಲು ಪರ್ಫೆಕ್ಟಾಗಿ ಬಂದಿದೆ. ಸ್ಲೀವ್ಸನ್ನು ಈ ರೀತಿ ನೀವು ಕಟಿಂಗ್ ಮಾಡ್ಕೊಂಡ್ರೆ ಯಾವುದೇ ಗುಪ್ಪೆ ಬರೋದಿರ್ಬೋದು, ಮುಂದೆ ಆಗ್ಬೋದು, ಹಿಂದೆ ಆಗ್ಬೋದು, ಲೂಸ್ ಆಗುವಂಥದ್ದಾಗ್ಬೋದು, ಕಂಕಳು ಟೈಟ್ ಆಗುವಂಥದ್ದಾಗ್ಬೋದು, ಯಾವುದೇ ಪ್ರಾಬ್ಲಮ್ ಇದರಲ್ಲಿ ಬರಲ್ಲ ಅಂತ ಹೇಳ್ತಾ ಈಗ ಸ್ಲೀವ್ಸ್ ಕಟಿಂಗ್ ಮುಗಿದಿದೆ. ಈಗ ನಾವು ಬಾಡಿ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ.
ಈಗ ನೋಡಿ, ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟನ್ನು ಈ ರೀತಿ ಬ್ಲೌಸ್, ಅಳತೆ ಬ್ಲೌಸನ್ನು ಇಟ್ಕೊಂಡು ನೋಡಿ, ಇಲ್ಲಿ ಯಾವ ರೀತಿ ನೀವು ಅಳತೆ ತೆಗಿಬೇಕು ಅಂದರೆ ಇಲ್ಲಿಂದ ತೆಗಿಬಾರ್ದು, ಈ ರೀತಿ ಹೊಟ್ಟೋಗ್ಬಿಡುತ್ತೆ. ನೀವು ಸೆಂಟರಲ್ಲಿ ಇಟ್ಕೊಂಡು ನಾವು ಡಾಟ್ಸ್ ಹಾಕಿರ್ತೀವಿ ನೋಡಿ, ಅಲ್ಲೇ ಇಟ್ಕೊಂಡು ಇದನ್ನು ನೀಟಾಗಿ ಅಳತೆಯನ್ನು ತಗೊಳ್ಳುವಂಥದ್ದು. ಇದು 14 ಇಂಚು ರೆಡಿ ಇದೆ. ಅವರು 1 ಇಂಚು ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ದಾರೆ ನಮಗೆ. ಈಗ ನಾವು 1 ಇಂಚನ್ನು ಎಕ್ಸ್ಟ್ರಾ ಇಟ್ಟು ನೋಡಿ, ಈಗ ತೋರಿಸ್ತೀನಿ. ಇಲ್ಲಿ ಒಂದು ಹಾಫ್ ಇಂಚನ್ನು, ಇದು ಬಾರ್ಡ್ರ್ ಬ್ಲೌಸು, ಅದಕ್ಕೋಸ್ಕರ ನಾವು 1.5 ಇಂಚೆಲ್ಲ ಇಟ್ಕೊಳ್ಳೋ ಹಾಗಿಲ್ಲ. ಒಂದು ಅರ್ಧ ಇಂಚು ಇದಕ್ಕೆ ನಾನು ಮಾರ್ಜಿನ್ಗೆ ಬಿಡ್ತೀನಿ, ಅರ್ಧ ಇಂಚು. ಇಲ್ಲಿಂದ ಅವ್ರು ಕೇಳಿರುವಂಥದ್ದು 14 ಇಂಚಿದೆ, ಪ್ಲಸ್ 1 ಇಂಚು ಕೇಳಿದ್ದಾರೆ ಅವರು ನೋಡಿ. ಪ್ಲಸ್ ಈಗ ಹಾಫ್ ಇಂಚ್ಗೆ ನಾನು ಮಾರ್ಜಿನ್ ಬಿಟ್ಟಿದ್ದೀನಿ. ಪುನಃ ಈಗ 15 ಇಂಚು, 15 ಇಂಚು ಪ್ಲಸ್ ಹಾಫ್ ಇಂಚು ಮೇಲ್ಗಡೆ ಹಾಫ್ ಇಂಚು ನಮಗೆ ಮಾರ್ಜಿನ್ಗೆ ಹೋಗುತ್ತೆ. ಅದಕ್ಕೆ ಹಾಫ್ ಇಂಚು ಅಂತಂದರೆ ನಾವು 15.5ಯನ್ನು ಇಟ್ಕೊತೀನಿ. ಇಲ್ಲಿ ನೋಡಿ, ಈಗ 15.5, ಇದಕ್ಕೆ ಒಂದು ಲೈನನ್ನು ಹಾಕೊಳ್ಳೋಣ ನೋಡಿ. ಈ ರೀತಿ ಲೈನನ್ನು ಹಾಕೋಬೇಕು. ಹಾಕೊಂಡಾದ ನಂತರ ನಮಗೆ ಈಗ ವಿಡ್ತು ಬೇಕು. ಇದು 34 ಎದೆ ಸುತ್ತಳತೆಯ ಬ್ಲೌಸು. ಈಗ ನಮಗೆ 8.5 ಇಂಚು ನೋಡಿ, ಇಲ್ಲಿ ನೋಡಿ, 8.5 ಇಂಚು ರೆಡಿ ವಿಡ್ತು ಬೇಕಾಗಿರುವಂಥದ್ದು, ಪ್ಲಸ್ 2 ಇಂಚು ಆಚೆ ಕಡೆಗೆ ನಮಗೆ ಪ್ಲಸ್ 2 ಇಂಚು ಬೇಕಾಗತ್ತೆ. ಅಲ್ಲಿಗೆ 10.5, 8.5 ಇಂಟು 8.5 ಪ್ಲಸ್ 2 ಇಂಚು ಅಂದರೆ 10.5 ಆಗುತ್ತೆ. ಅಲ್ಲಿಗೆ ಈಗ ನಾವು ಸ್ಲೀವ್ಸ್ ಇಲ್ಲಿಗೆ ನಾವು ವಿಡ್ತು ಮತ್ತು ಶೋಲ್ಡರ್ ತೆಗಿಬೇಕು ನೋಡಿ. ಅದಕ್ಕೆ ನಾವು ಇಲ್ಲಿ ನೋಡ್ಕೊಳ್ಳೋಣ. ಈಗ ಇಲ್ಲಿ ಏನು ಬರುತ್ತಲ್ಲ ಅದು ಪರ್ಫೆಕ್ಟಾಗಿ ಅಳತೆ ಬರುತ್ತೆ ನೋಡಿ. ಈ ರೀತಿ ನೀಟಾಗಿ ಬ್ಲೌಸನ್ನು ಹಾಕೊಂಡು ಈ ರೀತಿ ನೀಟಾಗಿ ಹಾಕೋಬೇಕು ನೋಡಿ. ಹಾಕೊಂಡು ಇಲ್ಲಿ ಮೇಲ್ಗಡೆ ಶೋಲ್ಡರಿಂದ ಈ ಕಡೆ ಶೋಲ್ಡರು ನೋಡಿ 10 ಬರುತ್ತೆ. 10 ಅಂತಂದರೆ ಇಷ್ಟು ಅಳತೆಗೆ 34 ಎದೆ ಸುತ್ತಳತೆ, 30, 28, 30 ಅಷ್ಟಕ್ಕೆ 32, 34ಕ್ಕೆಲ್ಲ ನಾವು ಇಲ್ಲಿಂದ 5 ಇಂಚನ್ನೇ ಇಟ್ಕೊತೀವಿ ನೋಡಿ. ಇಲ್ಲಿಗೆ 5 ಇಂಚಿಗೆ ಮಾರ್ಜಿನನ್ನು ಹಾಕೊಂಡಿದ್ದೀನಿ, ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಕೆಳಗಡೆ ಬಂದು ಹಾಫ್ ಇಂಚ್ ಇಲ್ಲಿ ನಾವು ಇದಕ್ಕೆ ಬಿಡ್ತೀವಿ ನೋಡಿ. ಇದು 5 ಇಂಚೇ ಬರುತ್ತೆ, ಆದರೆ ಇಲ್ಲಿ ಹಾಫ್ ಇಂಚನ್ನು ನಾವು ಮಾರ್ಜಿನ್ ಸ್ಟಿಚಿಂಗಿಗೆ ಬಿಡೋದ್ರಿಂದ ನಾವಿಲ್ಲಿ 5.5 ಇಂಚಿಗೆ ಮಾರ್ಕನ್ನು ಇಲ್ಲಿ ಮಾಡ್ಕೊತೀನಿ. ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ, ಇಲ್ಲಿಗೂ 5.5 ಇಂಚಿಗೆ ಬಂತು. ಈಗ ಇಲ್ಲಿಗೆ ಇಲ್ಲಿಗೆ ನಾನು ಒಂದು ಮಾರ್ಕನ್ನು ಮಾಡ್ಕೋತೀನಿ. ಮತ್ತು ಇಲ್ಲಿ ಇದು ವಿಡ್ತು ಎಷ್ಟಿದೆ ಅಂತ ಇಲ್ಲಿ ನೋಡ್ಕೊಳ್ಳೋಣ ನೋಡಿ. ಇಲ್ಲಿ ವಿಡ್ತು ಬಂದು ಇದು ಬರಾಬರಿ 2 ಇಂಚಿದೆ. 2 ಇಂಚು ಇಲ್ಲಿ ನೋಡಿ, ವಿಡ್ತನ್ನು ನಾವು ಯಾವ ರೀತಿ ಕಂಡುಹಿಡಿಬೇಕು ಅಂದರೆ ಇಲ್ಲಿ ಹಾಫ್ ಇಂಚನ್ನು ಬಿಡ್ತೀವಿ, ಅಲ್ಲಿಗೆ 2.5 ಆಯಿತು. 2.5ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿ ಒಂದು ಹಾಫ್ ಇಂಚು, ಯಾಕೆ ಅಂತಂದರೆ ಇದಕ್ಕೆ ನಾವು ಸ್ಟಿಚಿಂಗಿಗೆ ಬಿಡ್ತೀವಿ ನೋಡಿ, ಅದರಿಂದ ಇಷ್ಟನ್ನು ಬಿಟ್ಕೋಬೇಕಾಗತ್ತೆ. ಈಗ ನೋಡಿ, ಇಲ್ಲಿಂದ 2 ಇಂಚು ರೆಡಿ ಇದೆ. 2.75 ಇಂಚ್ಗೆ ಒಂದು ಮಾರ್ಕನ್ನು ಮಾಡಿದ್ದೀನಿ. ಹಾಫ್ ಇಂಚು ಬಿಟ್ಟು, ಯಾಕೆ ಅಂತಂದರೆ ನಾವು ನೆಕ್ ವಿಡ್ತನ್ನು ಜಾಯಿಂಟ್ ಮಾಡುವಾಗ ಇದು ಬೇಕಾಗತ್ತೆ, ಅದಕ್ಕೋಸ್ಕರ ಇದನ್ನು ಬಿಟ್ಟಿದ್ದೀನಿ. ಮತ್ತು ಹಿಂದೆ ಲೆಂತು ನೆಕ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಈಗ ಇದನ್ನು ಈ ರೀತಿ ಮಾಡ್ಕೋಬೇಕು ನೋಡಿ. ಹಿಂದೆಯಿಂದ ಇಲ್ಲಿ ನೋಡಿ, ನೋಡ್ತಾ ಕಾಣಿಸ್ತಿದೆಯಾ? ಹಿಂದೆ ಏನಿದೆ ಶೋಲ್ಡರ್ ಪಟ್ಟಿ, ಅಲ್ಲಿಂದ ಹಿಡಿದು ನಮಗೆ ನೆಕ್ಕು ನೋಡಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಎಲ್ಲಿವರೆಗೂ ಇದೆ ನೋಡ್ಕೊಳ್ಳೋಣ. 10 ಇಂಚಿದೆ. ಹಾಫ್ ಇಂಚು ಮಾರ್ಜಿನಿಗೆ ಬಿಟ್ಟರೆ ನಾವು ಇದಕ್ಕೆ 10.5 ಇಂಚಿಗೆ ಇಟ್ಕೋಬೇಕಾಗತ್ತೆ. ಈಗ ನೋಡಿ, ಅಷ್ಟು ನಿಮಗೆ ಗೊತ್ತಾಗಿಲ್ಲ ಅಂತಂದಾಗ ಏನು ಮಾಡಬೇಕು, ಇಲ್ಲಿ ನಮಗೆ ಇದಿದೆ ನೋಡಿ, ಬ್ಯಾಕು ಸೊಂಟದ ಭಾಗ ಇದೆಯಲ್ಲ, ಅದನ್ನು ಇಲ್ಲಿಂದ ನೋಡಿ, ಇಲ್ಲಿ ನಾವು ಮಾರ್ಕನ್ನು ಮಾಡಿದ್ದೀವಿ ನೋಡಿ, ಕಾಣಿಸ್ತಿದೆಯಾ ನೋಡಿ. ಈ ಮಾರ್ಕನ್ನು ಮಾಡಿದ್ದೀವಲ್ಲ, ಹಾಫ್ ಇಂಚು ನಾವು ಮಾರ್ಜಿನ್ ಬಿಟ್ಟಿರುವಂಥದ್ದು, ಅಲ್ಲಿಂದ ಬಿಟ್ಟು ಇಲ್ಲಿಗೆ ಹಾಕಿ ಇಲ್ಲೊಂದು ಹಾಫ್ ಇಂಚು, ಯಾಕೆಂದರೆ ನಮಗೆ ಅದು ಮಾರ್ಜಿನ್ಗೆ ಹೋಗುತ್ತೆ, ಅದಕ್ಕೋಸ್ಕರ ಇಷ್ಟನ್ನು ಬಿಟ್ಟು ಇಲ್ಲಿ ನಾವು ಮೇಲೆ ನಾವು 2 ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀವಿ ವಿಡ್ತ್ ಹತ್ರ. ಇಲ್ಲಿ ನಾವು 2.5 3 ಇಂಚ್ವರೆಗೂ ಮಾಡ್ಕೋಬೋದು. ನಾವು 2.75 ಇಂಚುವರೆಗೂ ಮಾಡ್ಕೋತೀನಿ. ಅಲ್ಲಿಗೆ ಒಂದು ಗೆರೆಯನ್ನು ಇಲ್ಲಿ ನೋಡಿ, ಹಾಫ್ ಇಂಚು ಯಾಕೆ ಬಿಟ್ಟಿದ್ದೀನಿ ಅಂದರೆ ಸ್ಟಿಚಿಂಗ್ ಹೋಗುತ್ತೆ, ಅದಕ್ಕೋಸ್ಕರ ಬಿಟ್ಟಿರುವಂಥದ್ದು. ಇದನ್ನು ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆ ಹಾಕೊಂಡು ಈ ಗೆರೆಯನ್ನು ಈ ಗೆರೆಗೆ ನೋಡಿ, ಈ ಗೆರೆಗೆ ಸೇರಿಸ್ಬೇಕು. ಜೊತೆಗೆ ಇದಕ್ಕೆ ನಾವು ಯಾವ ಡಿಸೈನ್ ಬೇಕಾದರೂ ಅದನ್ನು ಡ್ರಾ ಮಾಡ್ಕೋಬೋದು. ನಾನಿಲ್ಲಿ ರೌಂಡನ್ನೇ ಕೊಡ್ತಾಯಿದ್ದೀನಿ, ರೌಂಡನ್ನು ಕೊಡೋಣ. ಈಗ ಇದು ಲೆಂತ್ ಎಷ್ಟು ಬಂತು ಅಂತ ನೋಡೋಣ. ಅವರು ಒಂದು ಹಾಫ್ ಇಂಚು ಜಾಸ್ತಿನೇ ಇಡಿ ಅಂತ ಹೇಳಿದ್ದಾರೆ. ಡೀಪನ್ನು 11 ಇಂಚಿದೆ, ಅದು 10 ಇಂಚಿತ್ತು, 1 ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ, 11 ಇಂಚಾಗಿದೆ. ಜೊತೆಗೆ ನಮಗೆ 10 ಇಂಚು 10.5 ಇಂಚು, ಈಗ 11 ಇಂಚುವರೆಗೂ ಡೀಪ್ ಹೋದಾಗ ಆದಷ್ಟು ನಾವು ವಿಡ್ತನ್ನು ಕಡಿಮೆ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ 2 ಕಾಲ್ವರೆಗೂ ತೆಗಿಬೋದು ಈ ಅಳತೆಗೆ. ಅದಕ್ಕೋಸ್ಕರನೇ ನಾನು ಇಲ್ಲಿ 2 ಇಂಚು 1.75 ಇಂಚು ತೆಗೆದ್ರೂ ನಡೆಯುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾವು ಹಿಂದೆ ಡಾಟ್ಸನ್ನು ಹಾಕಬೇಕು. ಈಗ ಸೊಂಟದ್ದು ನೋಡೋಣ.
ಈಗ ಸೊಂಟದ್ದು ಲೂಸ್ ನೋಡ್ಕೋಬೇಕಾಗತ್ತೆ. ಇದು ಏನು ಮಾಡಬೇಕು ನೋಡಿ, ಇಲ್ಲಿಂದ ಹುಕ್ಪಟ್ಟಿಯಿಂದ ಹಿಡಿದು ಕಾಜಾ ಪಟ್ಟಿಯನ್ನು ಅಳತೆ ತಗೋಬಾರ್ದು ನಾವು. ಇದು ಬಂದು ಎಷ್ಟಿದೆ, 30 ಇಂಚಿದೆ. ನಮಗೆ ಅದರ ಅರ್ಧ ಎಷ್ಟು, ನಾಲ್ಕನೇ ಒಂದು ಭಾಗ ಎಷ್ಟು ಬರುತ್ತೆ, 7.5 ಇಂಚು. 7.5 7.5 ಎಷ್ಟಾಯಿತು, 15, 7 7 14 ಪ್ಲಸ್ 1 15 ಆಗುತ್ತೆ. ನಮಗೆ ನಾಲ್ಕನೇ ಒಂದು ಭಾಗ ಇದು 7.5 ಇಂಚು ಬರುತ್ತೆ ನೋಡಿ. 7.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಪ್ಲಸ್ 1 ಇಂಚನ್ನು ಆ್ಯಡ್ ಮಾಡ್ಕೊಳ್ಳೋಣ. ಏನಕ್ಕೆ 1 ಇಂಚು ಅಂತ ಗೊತ್ತಾ ನಿಮಗೆ? ಇಲ್ಲಿ ನಾವು ಡಾಟ್ಸನ್ನು ಹಿಡಿತೀವಿ, ಅದಕ್ಕೋಸ್ಕರ 1 ಇಂಚು ಎಕ್ಸ್ಟ್ರಾ ಬರಬೇಕಾಗತ್ತೆ. ಈಗ ನೋಡಿ, ಇಲ್ಲಿಂದ ಈ ಪಾಯಿಂಟನ್ನು ಸೇರಿಸ್ಕೊಂಡು ಬರೋಣ. ಸೇರಿಸ್ಕೊಂಡು ಬಂದು ಇಲ್ಲಿ ನೋಡಿ, ಇಲ್ಲಿಂದ 2 ಇಂಚ್ಗೆ ಇದನ್ನು ಮಾರ್ಕನ್ನು ಮಾಡ್ಕೊಂಡ್ರಾಯ್ತು. ಈಗ ನಾವು ಡಾಟ್ಸ್ ಹಾಕುವಂಥ ಟೈಮು. ಈಗ ನಾವು ಡಾಟ್ಸ್ಗೆ ಏನು ಮಾಡಬೇಕು ನೋಡಿ, ಇಲ್ಲಿಂದ ನಮಗೆ ಸೊಂಟದ ಸುತ್ತಳತೆ ಬಂದಿದೆ ನೋಡಿ. ಅಲ್ಲಿ ಎಷ್ಟು ಬಂತು, 8.5 ಬಂತು. 8.5 ಅರ್ಧ 4.25 ಬಂತು ನೋಡಿ, 4.25 ಬರುತ್ತೆ. ಈಗ ಅಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಇಲ್ಲಿ ಲೆಂತು ಒಂದು 3.5 ಇಂಚ್ವರೆಗೂ, 3.5 4 ಇಂಚ್ವರೆಗೂ ಲೆಂತನ್ನು ತಗೊಳ್ಳೋಣ. ತಗೊಂಡು ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ನೋಡಿ, ಈ ರೀತಿ ಡಾಟ್ಸನ್ನು ಹಿಡಿದ್ರೆ ಆಯಿತು. ಪರ್ಫೆಕ್ಟಾಗಿ ಬರುತ್ತೆ ಲೈನಿಂಗ್ ಬ್ಲೌಸ್ ಕಟಿಂಗು, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದನ್ನು ಇದೇ ರೀತಿ ಮಾಡಿ. ಹೊಸಬರಾಗಿದ್ದರೆ ಮಿಸ್ ಮಾಡದಂತೆ ಈ ವಿಡಿಯೋ ನೋಡಿ, ಇಂಟ್ರೆಸ್ಟ್ ಇರುವಂಥವ್ರಿಗೆ ಶೇರ್ ಮಾಡಿ. ಜೊತೆಗೆ ಇಲ್ಲಿಂದ ನಮಗೆ ಇಲ್ಲಿಗೆ 1.25 ಇಂಚು, ಈ ಅಳತೆ ಸ್ವಲ್ಪ ಚಿಕ್ಕ ಅಳತೆ ಆಗಿರೋದ್ರಿಂದ 1.25 ಇಂಚ್ಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಇಲ್ಲಿಗೊಂದು ಗೆರೆಯನ್ನು ಹಾಕೋತೀನಿ ನೋಡಿ. ಹಾಕೊಂಡಾದ ನಂತರ ಇಲ್ಲಿಂದ ನೋಡಿ, ಇಲ್ಲಿಂದ 5.5 ಇದೆ, 2 ಮುಕ್ಕಾಲ್ಗೆ 1 ಇಂಚು ಮಾರ್ಕ್ ಮಾಡ್ಕೊಂಡು ನೋಡಿ, ಇಲ್ಲಿಂದ ಈ ರೀತಿ ಇದನ್ನು ಕರ್ವ್ ಸ್ಕೇಲಲ್ಲಿ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಹಾಕಬೇಕು. ಅಲ್ಲಿ ನಾವು ಫ್ರಂಟನ್ನು ಕಟ್ ಮಾಡುವಾಗ ಇನ್ನು ಸ್ವಲ್ಪ ನೋಡ್ಕೊಂಡು ಇದನ್ನು ಶೇಪನ್ನು ತೆಗೆದು ನಾವು ಕಟ್ಟಿಂಗನ್ನು ಮಾಡಬೇಕಾಗತ್ತೆ ನೋಡಿ. 1.25 ಇಂಚ್ಗೆ ಇಟ್ಟಿರುವಂಥದ್ದು. ಈಗ ಇದನ್ನೆಲ್ಲ ಸುತ್ತ ನೋಡ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಈಗ ಎಲ್ಲ ರೆಡಿ ಆಯಿತು, ನಿಮಗೆ ಕನ್ಫ್ಯೂಸನ್ ಎಲ್ಲ ಹೋಯ್ತಲ್ವ. ಈಗ ಇದನ್ನು ಕಟ್ಟಿಂಗನ್ನು ಮಾಡ್ಕೋಬೇಕು ನೋಡಿ. ಈಗ ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ ನೋಡಿ. ಇದು 34 ಇಂಚ್ ಚೆಸ್ಟ್.
34 ಇಂಚ್ ಚೆಸ್ಟ್ ಅಳತೆಯದು. ನೋಡಿ, ಈಗ ಕಟಿಂಗನ್ನು ಮಾಡ್ತಾಯಿದ್ದೀನಿ ನಾನು. ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲೂ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ನೀಟಾಗಿ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಮಗೆ ಹಾಫ್ ಇಂಚು ಮಾರ್ಜಿನ್ಗೆ ಹೋಗುತ್ತೆ. ಸ್ಟಿಚಿಂಗ್ ವಿಡಿಯೋದಲ್ಲಿ ಗೊತ್ತಾಗತ್ತೆ ನಿಮಗೆ. ನೋಡಿ, ಇದನ್ನು ತೆಗೆದು ಈಗ ನಮಗೆ ಈಗ ನೋಡಿ, ಇದು ನಿಮಗೆ ಗೊತ್ತಾಯ್ತಲ್ವ. ಈಗ ಎಷ್ಟು ಬ್ಯಾಕ್ ಪಾರ್ಟಲ್ಲಿ ಯಾವ ರೀತಿ ಕಟಿಂಗನ್ನು ಮಾಡ್ಕೊಂಡೆ ನಾನು ಅನ್ನೋದನ್ನು ಕರೆಕ್ಟಾಗಿ ನೋಡಿ. ಈ ರೀತಿ ಪರ್ಫೆಕ್ಟಾಗಿ ಬಂದಾಗ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಬರದೇ ಇರೋ ರೀತಿ ನೀವು ಕಟಿಂಗನ್ನು ಮಾಡ್ಕೋಬೋದು. ಈಗ ಬನ್ನಿ ಫ್ರಂಟ್ಗೆ ನಾವು ಕಟಿಂಗನ್ನು ಮಾಡ್ಕೊಳ್ಳೋಣ. ಈಗ ನೋಡಿ, ಫ್ರಂಟು ಇದು ಬ್ಯಾಕ್ ಪಾರ್ಟನ್ನು ಈ ರೀತಿ ಇಟ್ಕೊಂಡು ನೋಡಿ ಇಟ್ಕೊಳ್ಳೋಣ. ಇಟ್ಕೊಂಡು ಈಗ ಇಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ನೋಡಿ, ಒಂದು ಹಾಫ್ ಇಂಚು, ಒಂದು ಹಾಫ್ ಇಂಚನ್ನು ಕಾಲು ಇಂಚು ಬಿಟ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ಸ್ಟ್ರೈಟ್ ಗೆರೆಯನ್ನು ಹಾಕ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ ನಾನು. ನೋಡಿ, ಮಾರ್ಜಿನ್ ಏನಕ್ಕೆ ಸಿಂಗಲ್ ಡಬಲ್ ಪಟ್ಟಿ ಮಾರ್ಜಿನ್ಗೆ ಇಷ್ಟು ಬಿಟ್ಟರೆ ಸಾಕು. ಹೊಲಿಗೆಗೋಸ್ಕರ ಅಷ್ಟು ಬಿಟ್ಟರೆ ನಮಗೆ ಸಾಕಾಗತ್ತೆ. ಸ್ಟ್ರೈಟಾಗಿ ಗೆರೆಯನ್ನು ಹಾಕೊಳ್ಳೋಣ. ನೋಡಿ, ಇಷ್ಟಾಯಿತು. ಇಷ್ಟಾದ ನಂತರ ಆ ಗೆರೆಯನ್ನು ಬಿಟ್ಟು ನಾವು ಇದೇನು ಕಟಿಂಗನ್ನು ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇಟ್ಕೋಬೇಕಾಗತ್ತೆ. ನೋಡಿ, ಇಟ್ಕೊಳ್ಳೋಣ. ಈಗ ಇಟ್ಕೊಂಡು ಈಗ ಇದರಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ, ಇಲ್ಲಿ ಮೇನ್ ಫ್ರಂಟ್ ಪೀಸ್ಗೆ ಬಟ್ಟೆ ಸಾಕಾಗ್ತಾಯಿಲ್ಲ. ಈಗ ನಾವೇನು ಲೆಂತ್ ಇಟ್ಟಿದ್ದೀವೋ ನೋಡಿ, ಇದು ಹಿಂದೆ ಏನು ಲೆಂತ್ ಇಟ್ಟಿದ್ದೀವಲ್ಲ 15.5 ಇಂಚು ಲೆಂತ್ ಇದೆಯಲ್ಲ, 16 ಇಂಚು, ಇದು 1.5 ಮುಂದೆ ಬ್ಲೌಸು ಪೀಸ್ ಏನಿದೆ ಅದು ಜಾಸ್ತಿ ಇಡಬೇಕು. ನಾವು ಇದಕ್ಕಿಂತ 1.5 ಇಂಚನ್ನು ಜಾಸ್ತಿ ಇಡಬೇಕಾಗತ್ತೆ. ಅದನ್ನು ನಾನು ಕಟಿಂಗಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ತೆಗಿಯೋದು ಅಂತ. ಈಗ ನಾವು ಇದೆಲ್ಲ ಯಾವ ರೀತಿ ಕಟಿಂಗನ್ನು ಮಾಡ್ಕೊಂಡಿದ್ದೀವಲ್ಲ ಅಲ್ಲಿಗೆ ಮಾರ್ಜಿನನ್ನು ಹಾಕೊಂಡು ನೀಟಾಗಿ ಬರ್ಕೊಳ್ಳೋಣ. ನೋಡಿ, ನೋಡಿ ಈ ರೀತಿ ಬರ್ಕೊಂಡಾಯಿತು. ಬರ್ಕೊಂಡಾದಮೇಲೆ ಎಲ್ ಶೇಪಲ್ಲಿ ನಾವು ಮಾರ್ಕನ್ನು ಮಾಡ್ಕೊಂಡಿದ್ವಲ್ವ, ಅದೇ ರೀತಿ ಇದಕ್ಕೆ ಎಲ್ ಶೇಪನ್ನು ಹಾಕೊಳ್ಳೋಣ. ನೋಡಿ, ಇದಕ್ಕೆ ಈ ರೀತಿ ಎಲ್ ಶೇಪನ್ನು ಹಾಕುವಂಥದ್ದು. ಹಾಕೊಂಡಾಗ ಇಲ್ಲಿ ಒಂದು ಹಾಫ್ ಇಂಚನ್ನು ಬಿಟ್ಟು ಇದಕ್ಕೆ ನಾವು ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ನಾವು ಇದಕ್ಕೆ ಶೇಪ್ ತೆಗಿತಾ ಇದ್ದೀವಲ್ಲ ಅದಕ್ಕೋಸ್ಕರ. ನೋಡಿ, ಇಲ್ಲಿ ಇಲ್ಲಿಂದ ಈ ರೀತಿ ಶೇಪನ್ನು ಮಾರ್ಕನ್ನು ನಾನು ಮಾಡ್ಕೊಂಡಿದ್ದೀನಿ. ಇದಾಯಿತು. ಮತ್ತು ಫ್ರಂಟ್ ನೆಕ್ ಎಷ್ಟು ಅಂತ ನೋಡೋದಾದರೆ ಇಲ್ಲಿ ನೋಡ್ಕೊಳ್ಳೋಣ. ನೋಡಿ, ಫ್ರಂಟ್ ನೆಕ್ಕನ್ನು ನೋಡೋದಾದರೆ ಇಲ್ಲಿ ನೋಡಿ 6.5 ಇಂಚಿದೆ. ಹಾಫ್ ಇಂಚು ಅಂದರೆ 7 ಇಂಚು ನಮಗೆ ಇದಕ್ಕೆ ಬೇಕಾಗತ್ತೆ. 7 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಇಲ್ಲಿ ನಾವು ಅದು 2 ಇಂಚ್ ಇಟ್ಟಿದ್ದೀವಿ, 2.25 ಇಂಚ್ವರೆಗೂ 2.5ವರೆಗೂ ಮುಂದೆ ಬ್ರಾಡನ್ನು ತೆಗಿಬೋದು. ಹಾಫ್ ಇಂಚು ಎಕ್ಸ್ಟ್ರಾ ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಪುನಃ ಕಾಣಿಸ್ತಿದೆಯಾ ನೋಡಿ, ಗುಡ್. ಈಗ ಇದಕ್ಕೂ ಇದಕ್ಕೂ ಜಾಯಿಂಟ್ ಮಾಡ್ಕೊಳ್ಳೋಣ. ಇದಕ್ಕೆ ಇದಕ್ಕೂ ಜಾಯಿಂಟನ್ನು ಮಾಡ್ಕೊಂಡು ಇದಕ್ಕೊಂದು ಬ್ರಾಡನ್ನು ಈ ರೀತಿ ಸೇರಿಸ್ಕೊಳ್ಳೋಣ. ನೆಕ್ಕುಗಾಯಿತು. ಈಗ ನಾವು ಫ್ರಂಟ್ ಪಟ್ಟಿ ನಾವು ಇದು ಮಾಡಬೇಕಾಗತ್ತಲ್ಲ, ಡಬಲ್ ಸಿಂಗಲ್ ಪಟ್ಟಿ, ಅದರ ಲೆಂತನ್ನು ನೋಡ್ಕೊಳ್ಳೋಣ. ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿ ಹಾಫ್ ಇಂಚನ್ನು ಇದಕ್ಕೆ ಬಿಟ್ಟು ಪುನಃ ಇಲ್ಲಿಗೆ ಮಾರ್ಕ್ ಮಾಡಿ, ಇದು ಹಾಫ್ ಇಂಚನ್ನು ಬಿಟ್ಟರೆ ನೋಡಿ. ಈಗ ನಾನು ಲೆಂತನ್ನು ಹೇಳಿದ್ದೆ ಅಲ್ವಾ ನಿಮಗೆ ನಾನು. ಈಗ ಇದು 15 ನೋಡಿ, ಅದು 16 ಇದೆ, ಇದು 16.5 ಇದೆ. ಈಗ ನಾವು ಲೆಂತನ್ನು ಎಕ್ಸ್ಟ್ರಾ ತಗೋಬೇಕು. ಆಗ ನಾವು ಯಾವ ರೀತಿ ಬಟ್ಟೆಯನ್ನು ಎಕ್ಸ್ಟ್ರಾ ತಗೋಬೇಕು ಅಂತಂದರೆ, ಈಗ ನೋಡಿ 16 ಇಂಚಿದೆ, 16 ಇಂಚ್ಗೆ ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲಿಂದ 1.5 ಇಂಚು ನೋಡಿ, ಇಲ್ಲಿಂದ 1.5 ಇಂಚು ಅಂತಂದರೆ ನೋಡಿ ಇಷ್ಟು ಬರುತ್ತೆ. ಇಷ್ಟು ಬಂದ ನಂತರ 1.5 ಇಂಚು, ಇಲ್ಲೂ ಅಷ್ಟೇ 1.5 ಇಂಚು. ಇದಿಷ್ಟು ಬಂದ ಮೇಲೆ ನಾವಿಲ್ಲಿ ಕ್ರಾಸ್ ಬೆಲ್ಟನ್ನು ತೆಗಿಬೇಕು ನೋಡಿ. ಅದನ್ನು ಫಸ್ಟು ಕಟ್ ಮಾಡ್ಕೊಬಿಡೋಣ. ಇಲ್ಲಿ ಬಟ್ಟೆ ಇದು ಸಾಕಾಗಲ್ಲ, ನಾವು ಬೇರೆ ಬಟ್ಟೆಯನ್ನು ತಗೋಬೇಕಾಗತ್ತೆ. ನೋಡಿ ಇಲ್ಲಿ ನಮಗೆ 3 ಇಂಚಿದೆ, ಮೇಲ್ಗಡೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚು ಅಂತಂದರೆ ನಮಗೆ 4 ಇಂಚು ಬೇಕಾಗತ್ತೆ. ಇಲ್ಲಿ 2.5 2 ಇಂಚು ಬರುತ್ತೆ, ನಮಗೆ ಇಲ್ಲಿ 3 ಇಂಚುವರೆಗೂ ಬೇಕಾಗತ್ತೆ. ಈ ನೋಡಿ ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಲ್ಲ 1.5 ಇಂಚಿಗೆ, ಅಲ್ಲಿಂದ ಇಟ್ಕೊಂಡು ಇಲ್ಲಿಗೆ ಮಾರ್ಕನ್ನು ಇಲ್ಲಿ ಮಾಡ್ಕೋಬೇಕು. ಇದು ಏನಕ್ಕೆ ಅಂದರೆ ಕ್ರಾಸ್ ಬೆಲ್ಟನ್ನು ನಾವು ತೆಗಿತೀವಿ ನೋಡಿ, ಅದಕ್ಕೋಸ್ಕರ ಇಲ್ಲಿಂದ ತೆಗೆದು 3 ಇಂಚಿಗೆ ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿಂದ 4 ಇಂಚು, ಅಲ್ಲಿಂದ 3 ಇಂಚು. ಈಗ ಇಲ್ಲಿಗೆ ಒಂದು ನೋಡಿ, ಇಲ್ಲಿಂದ ಗೆರೆಯನ್ನು ಹಾಕೊಳ್ಳೋಣ. ಇಲ್ಲಿಗೆ ಹಾಕೊಂಡು ಇಲ್ಲಿಂದ ಈ ರೀತಿ ಕ್ರಾಸಾಗಿ ಬೆಲ್ಟ್ಗೆ ನಾವು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಈಗ ನಾವು ಡಾಟ್ಸನ್ನು ಹಿಡಿಯೋದಾದರೆ ಇಲ್ಲಿಂದ ನೋಡಿ, ಇಲ್ಲಿ ಹಾಫ್ ಇಂಚ್ ಬಿಟ್ಟು ಇಲ್ಲಿಂದ ಹಾಫ್ ಇಂಚ್ ಬಿಟ್ಟಿದ್ರೆ ನಮಗೆ 5 ಇಂಚ್ ಬರುತ್ತೆ. ನಮಗೆ ಇಲ್ಲಿ 2.5 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಇಲ್ಲಿಂದ 2.5 ಇಂಚ್ಗೆ ಲೆಂತು 2.5 ಇಂಚು ಸಾಕು ನಮಗೆ ಲೆಂತ್ಗೆ. ಮತ್ತು ಇಲ್ಲಿ ನೋಡಿ, ಇಲ್ಲಿಂದ 3.5 ಇಂಚಿಗೆ, 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಾಗ ಇಲ್ಲಿ 1.25 ಇಂಚು, ಇಲ್ಲಿ 1.25 ಇಂಚು ಬರುತ್ತೆ, ಸಾಕಾಗತ್ತೆ. ಇಲ್ಲಿಂದ ಮೇಲ್ಗಡೆಗೆ 2.5 ಇಂಚು ನೋಡಿ, ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಂಡು ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ ಈ ರೀತಿ ಗೆರೆಯನ್ನು ಹಾಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಇಂಚನ್ನು ಮೇಲ್ಗಡೆ ಇದು ಮಾಡೋಣ. ಮಾಡಿ ಈ ರೀತಿ ಕ್ರಾಸಾಗಿ ಒಂದು ಸ್ವಲ್ಪ ಇದು ಮಾಡಬೇಕಾಗತ್ತೆ ನೋಡಿ. ಇದಾಯಿತು. ಈಗ ಇಲ್ಲಿಂದ 2 ಇಂಚಿಗೆ ನೋಡಿ, ಇಲ್ಲಿಂದ 2 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ನೋಡಿ 3.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಗೆರೆ, ಇಲ್ಲಿವರೆಗೂ ಇಲ್ಲಿಗೆ ಲೆಕ್ಕ, ಇಲ್ಲಿ ಇದು ಮಾರ್ಜಿನು. ಮತ್ತು ಇಲ್ಲಿಂದ ನೋಡಿ, ಇಲ್ಲಿಂದ ನಮಗೆ ಯಾವುದೇ ಅಳತೆ ತೆಗೆಯೋ ಹಾಗಿಲ್ಲ, ಇಲ್ಲಿಂದ ಇಲ್ಲಿವರೆಗೂ ಬರುತ್ತೆ, ಒಂದು 3.5 ಇಂಚುವರೆಗೂ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿಂದ 2 ಇಂಚು, ಇಲ್ಲಿಂದ 2 ಇಂಚು ಬರೋವರೆಗೂ ಅದನ್ನು ಗೆರೆಯನ್ನು ಹಾಕೋಬೇಕಾಗತ್ತೆ. ಇಲ್ಲಿಂದ 2 ಇಂಚು, ಇಲ್ಲಿಂದ 2 ಇಂಚು. ಇದಿಷ್ಟು ಫ್ರಂಟ್ ಪಾರ್ಟ್ ಆಯಿತು. ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ನಾವು ಎಕ್ಸ್ಟ್ರಾ ಬಟ್ಟೆ ತೆಗಿಬೇಕು. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಮಿಗುತ್ತಲ್ಲ, ಅಲ್ಲಿ ನಾನು ಕಟಿಂಗನ್ನು ಮಾಡ್ಕೋತೀನಿ. ಮಾಡ್ಕೊಂಡು ಈಗ ನೋಡಿ, ಈಗ ಇಲ್ಲಿ ನಾವು ಇಲ್ಲಿ ಶೇಪ್ ಇದೆಯಲ್ಲ, ಈ ಶೇಪನ್ನು ನಾವು ತೆಗಿಬೇಕು. ಈಗ ಇಲ್ಲಿ ನೆಕ್ಕನ್ನು, ಫ್ರಂಟ್ ನೆಕ್ಕನ್ನು ತೆಗೆಯೋಣ. ಇಲ್ಲಿ ನೋಡಿ, ಈಗ ನೋಡಿ ಇಲ್ಲಿ ಶೇಪ್ ತೆಗೆದಿದೆ, ಎಷ್ಟು ನೀಟಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಇದು ಫ್ರಂಟಲ್ಲಿ ಈ ರೀತಿ ಪರ್ಫೆಕ್ಟಾಗಿ ನೀವು ಕಟಿಂಗನ್ನು ಮಾಡ್ಕೊಂಡ್ರೆ ಇಲ್ಲಿ ಯಾವುದೇ ಗುಪ್ಪೆ ಬರೋದಾಗಿರ್ಬೋದು, ಇಲ್ಲಿ ಫ್ರಂಟಲ್ಲೇ ಕಪ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರಲ್ಲ ಅಂತ ಹೇಳ್ತಾ ಈಗ ನಾನು ಫುಲ್ ವೀಡಿಯೋನ ನಾನು ತೋರಿಸಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದ್ರ ವೀಡಿಯೋನ ನೋಡಿ, ಮತ್ತು ಸ್ಟಿಚಿಂಗ್ ವೀಡಿಯೋನೂ ಹಾಕ್ತೀನಿ ನೋಡಿ. ಜೊತೆಗೆ ಇಲ್ಲಿ ನಾನು ಇನ್ನೊಂದು ಹೇಳಬೇಕು, ಕ್ರಾಸ್ ಬೆಲ್ಟನ್ನು ಇಲ್ಲಿ ಎಟ್ಕಿಲ್ಲ ಬಟ್ಟೆ ನೋಡಿ, ಇಲ್ಲಿ ಅದೇ ಬಟ್ಟೆಯನ್ನು ಇಲ್ಲಿ ನಾನು ಮ್ಯಾಚ್ ಮಾಡ್ತೀನಿ ನೋಡಿ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಂಡಿದೆಯಲ್ಲ, ಎಕ್ಸ್ಟ್ರಾ ಬಟ್ಟೆಗೆ ಏನು ಮಾಡಬೇಕು, ಇಲ್ಲಿ ನೋಡಿ ಅಳತೆ ಮಾಡಿ ನಾನು ಇಲ್ಲಿ ನೋಡಿ ಇಲ್ಲಿ 4 ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೆ ಅಲ್ವಾ. ಇಲ್ಲಿ 8.5 ಪ್ಲಸ್ 9.5 ಅಗಲ ನಮಗೆ ಸಾಕಾಗತ್ತೆ. ಇಲ್ಲಿ 3 ಇಂಚ್ಗೆ ಮಾರ್ಕನ್ನು ಮಾಡ್ಕೊಂಡಿದ್ದೆ. ಈಗ ಇಲ್ಲಿ ಗೆರೆ, ಈ ಒಂದು ಗೆರೆಯನ್ನು ಹಾಕೋಬೇಕು ನೋಡಿ. ಇಲ್ಲಿಂದ ಈ ರೀತಿ ಬರಬೇಕಾಗತ್ತೆ. ಇಲ್ಲಿ ನೋಡಿ ಇಷ್ಟು ಇದು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೊಳ್ಳೋಣ ಈಗ ನೋಡಿ. ಈಗ ನೋಡಿದ್ರಲ್ಲ, ಇದು ಕ್ರಾಸ್ ಬೆಲ್ಟು. ಇದನ್ನು ಇನ್ನೆರಡು ಪೀಸನ್ನು ಇಲ್ಲಿ ನಾನು ಕಟ್ ಮಾಡ್ಕೋತೀನಿ. ಇದೇ ರೀತಿ 2 ಪೀಸನ್ನು ಇಲ್ಲಿ ಕಟ್ ಮಾಡ್ಕೊಂಡ್ರೆ ನಮಗೆ 3 ಪೀಸ್ ಹಾಕಿದ್ರೆ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. 2 ಪೀಸು ಇದು ಲೈನಿಂಗ್ ಪೀಸಲ್ಲಿ ನಾನು ಕಟ್ ಮಾಡ್ತಾ ಇರೋದು. ಮೇನ್ ಫ್ಯಾಬ್ರಿಕ್ ಒಂದು ಕಟ್ ಮಾಡ್ಕೋತೀನಿ ನಾನು ಆಮೇಲೆ, ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಕ್ರಾಸ್ ಬೆಲ್ಟ್ ಆಯಿತು. ಮತ್ತು ಇಲ್ಲಿ ನೋಡಿ, ಇದು ಬ್ಯಾಕ್ ಪಾರ್ಟ್, ಇದು ಬ್ಯಾಕ್ ಪಾರ್ಟ್ ಆಯಿತು. ಇಲ್ಲಿ ನೋಡಿ, ಇದು ಫ್ರಂಟ್ ಪಾರ್ಟ್, ಇದು ಸ್ಲೀವ್ಸ್ ಕಟಿಂಗು ಫುಲ್ಲು ಎಲ್ಲ ಕಟಿಂಗು ನಿಮ್ಗೆ ತೋರಿಸಿದ್ದೀನಿ. ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. Thank you friends, thank you very much.